ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆಯಲ್ಲಿ ಏನು ತಿಳಿಸಿಕೊಡ್ತಾ ಇದ್ದೀನಿ ಅಂದರೆ, ಎರಡು ಲವಂಗದಿಂದ ನೀವು ಇಷ್ಟಪಟ್ಟಂಥ ಹುಡುಗಿ ಅಥವಾ ಇಷ್ಟಪಡಬೇಕಂತ ಹುಡುಗ ಆಗಿರ್ಬೋದು, ಅವರನ್ನು ನೀವು ಸಂಪೂರ್ಣವಾಗಿ ಸಂಭೋಗ vashikaran ಮಾಡ್ಕೋಬೇಕಂತ ಅಂದ್ಕೊಂಡಿದ್ರೆ, ಈ ಒಂದು ಮಾತು ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ ಅಂದರೆ ವೀಕ್ಷಕರೇ, ಈ ಒಂದು ತಂತ್ರವನ್ನು ಮಾಡಿ ಸಾಕು. ಕೇವಲ ಒಂದು ಇಲ್ಲ ಎರಡು ದಿನದಲ್ಲಿ ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ಹೌದು ವೀಕ್ಷಕರೇ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ನಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು, ವಶೀಕರಣದ್ದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಡಿಸ್ಪ್ಲೇನಲ್ಲಿ ಗುರುಜಿ ನಂಬರ್ ಕಾಣ್ತಾ ಇದೆ. ಆ ಗುರುಜಿ ನಂಬರ್ಗೆ ಕಾಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ನಾವು ನಿಮಗೆ ಎರಡು ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಎರಡು ಲವಂಗವನ್ನು ತಗೊಂಡ್ಬಿಟ್ಟು ವೀಕ್ಷಕರೇ, ಒಂದು ಬಿಳಿ ವಸ್ತ್ರ ಬಿಳಿ ವಸ್ತ್ರ ಒಳಗಡೆ ವೀಕ್ಷಕರೇ ನೀವು ನಿಮ್ಮ ಇಬ್ಬರ ಹೆಸರನ್ನು ಬರಿಬೇಕಾಗ್ತದೆ. ಇಬ್ಬರ ಹೆಸರು ಬರೆದ ನಂತರ ವೀಕ್ಷಕರ ಆ ಬಿಳಿ ವಸ್ತ್ರದಲ್ಲಿ ಆ ಎರಡು ಲವಂಗವನ್ನು ಹಾಕಿಬಿಟ್ಟು ವೀಕ್ಷಕರೇ ಅದನ್ನು ಗಂಟು ಕಟ್ಟಬೇಕಾಗ್ತದೆ. ಗಂಟು ಕಟ್ಟಿಬಿಟ್ಟು ಒಂದು ಎಡಗೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಒಂದು ಸರಳವಾದ ಒಂದು ಮಂತ್ರವನ್ನು ಹೇಳಬೇಕಾಗ್ತದೆ. ಆ ಮಂತ್ರ ಬಂದುಬಿಟ್ಟು ವೀಕ್ಷಕರೇ, ಓಂ ಕ್ಲೀಂ ರೀಂ ಕ್ಲೀಂ ರೀಂ ಫಟ್ ಸ್ವಾಹ ಅಂತ ಈ ಒಂದು ಮಂತ್ರವನ್ನು ನೀವು ಹದಿನೆಂಟು ಬಾರಿ ಪಠಣೆ ಮಾಡಿಬಿಟ್ಟು ವೀಕ್ಷಕರೇ, ಒಂದು ದಿನ ನೀವು ಮಲಗೋ ಜಾಗದಲ್ಲಿ ನಿಮ್ಮ ತೆ ದಿಂಬ ತೆಳಗೆ ಇಟ್ಟು ಮಲಗಿ, ಬೆಳಗ್ಗೆ ಎದ್ದು ತಕ್ಷಣ ವೀಕ್ಷಕರೇ ಅದನ್ನು ಮೂರು ರಸ್ತೆ ಸಾರಿ ಸೇರೋ ಜಾಗದಲ್ಲಿ ಬಿಸಾಕಿಬಿಟ್ಟು ಬನ್ನಿ ಸಾಕು. ನೀವು ನೋಡಿ, ಕೇವಲ ಒಂದು ಇಲ್ಲ ಎರಡು ದಿನದಲ್ಲಿ ಅವರಾಗ ಅವರೇ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು ವೀಕ್ಷಕರೇ.